ತುಂಬ ಜನ ನನಗೆ ಸಿಕ್ತವರೆಲ್ಲ ಹೇಳ್ತಾ ಇರ್ತಾರೆ, ವಿಡಿಯೋದಲ್ಲಿ ಹಂಗೆ ಮಾತಾಡ್ತೀಯ ಹಿಂಗೆ ಮಾತಾಡ್ತೀಯ ಗುರು, ಯೂಟ್ಯೂಬಿಂದ ಏನು ಮಾಡ್ಕೊಂಡಿದೀಯಾ, ಯೂಟ್ಯೂಬಿಂದ ಏನು ಸಿಕ್ಕಿದೆ ನಿನಗೆ, ಯೂಟ್ಯೂಬಲ್ಲಿ ನಿಜವಾಗ್ಲೂ ನೀನು ಇರ್ಬೋದಾ, ಯೂಟ್ಯೂಬಲ್ಲಿ ನಿಜವಾಗ್ಲೂ ನೀನು ಜೀವನ ಮಾಡ್ಬೋದಾ, ನಿಜವಾಗ್ಲೂ ನೀನು ಯೂಟ್ಯೂಬ್ ದುಡ್ಡಿಂದನೇ ಎಲ್ಲನೂ ತಗೊಂಡಿರೋದಾ ಅಥವಾ ಮನೆಯವ್ರ ದುಡ್ಡಿಂದ ತಗೊಂಡಿರೋದಾ ಅಂತ ತುಂಬ ಜನ ಈಗಲೂ ಕೆಲವರು ಡೌಟ್ ಪಡ್ತಾರೆ, ಆಯಿತಾ? ಸೊ ಅವ್ರಿಗೆಲ್ಲ ಉತ್ತರ ಕೊಡಬೇಕು ಅಂತಲೇ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರತಿ ಯೂಟ್ಯೂಬರ್ಸ್ಗಳು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಸೊ ನಿಮ್ಗೆ ಒಂದಲ್ಲ ಒಂದು ಪವರ್ ನಿಮ್ಗೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಸಿಕ್ಕೇ ಸಿಗುತ್ತೆ, ಫೋರ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಜೊತೆಗೆ ಇಷ್ಟ ಆಯಿತು ಅಂತಂದರೆ ಆಮೇಲೆ ಶೇರ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಕಮೆಂಟ್ಸ್ ಮಾಡೋದನ್ನು ಕೂಡ ಮರಿಬೇಡಿ ಹೇಗನ್ನಿಸ್ತು ವಿಡಿಯೋ ಅಂತ. ಓಕೆ, ಸೊ ಮೊದಲನೇದಾಗಿ ನಾನು ಮ್ಯಾಟ್ರಿಗೆ ಬರ್ತೀನಿ. ಯೂಟ್ಯೂಬಿಂದ ನೀವು ನೋಡ್ತಾ ಇರ್ತೀರಾ, ಆ ಯೂಟ್ಯೂಬರು ಈ ಮನೆ ತಗೊಂಡ್ರಂತೆ, ಆ ಯೂಟ್ಯೂಬರು ಈ ಕಾರ್ ತಗೊಂಡ್ರಂತೆ, ಆ ಯೂಟ್ಯೂಬರು ಆ ಪ್ರಾಡಕ್ಟ್ ತಗೊಂಡ್ರಂತೆ, ಆ ಯೂಟ್ಯೂಬರ್ ಈ ಬೈಕ್ ತಗೊಂಡ್ರಂತೆ ಅಂತನ್ಬಿಟ್ಟು ನೀವು ತುಂಬ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ತೀರ. ಅದೆಲ್ಲ ನಿಜನಾ? ಇದು ಮ್ಯಾಟ್ರು, ಇದು ನಿಮ್ಗೆ ಗೊತ್ತಿಲ್ಲ, ಆಯಿತಾ? ಸೊ ನಿಜನಾ ಸುಳ್ಳ, ನಿಜವಾಗ್ಲೂ ತಗೋತಾವ್ರ ಯೂಟ್ಯೂಬಿಂದ ಅಥವಾ ಸುಮ್ಮನೆ ವೀಡಿಯೋಸ್ ವೀಡಿಯೋಸ್ಗೆ ಅಂತ ಹಾಕ್ತಾವ್ರ, ಮನೆಯವ್ರ ದುಡ್ಡು ಇಸ್ಕೊಂಡು ತಗೊಂಡು ಅದನ್ನು ಸುಮ್ಮನೆ ಶೋ ಆಫ್ ಮಾಡ್ತಾವ್ರ, ಅದು ಇದು ಅಂತ ನಿಮ್ಗೆ ಎಲ್ರಿಗೂ ಕೂಡ ತುಂಬ ಒಂದು ಡೌಟ್ ಇರುತ್ತೆ. ಕೆಲವರು ಆಡ್ಕೊಳ್ಳೋರಂತೂ ತುಂಬ ಚೆನ್ನಾಗಿ ಆಡ್ಕೊತಾ ಇರ್ತಾರೆ ಹಿಂದೆಗಡೆ, ಆಯಿತಾ? ನಿಮ್ಗೆ ಗೊತ್ತಿರಲ್ಲ. ನೋಡಿ, ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ, ಆಯಿತಾ? ಸೊ ನಾನು ನನ್ನ ಬಗ್ಗೆ ಯಾರು ಮಾತಾಡ್ತಾರೋ ಹಿಂದೆಗಡೆ ನನಗೆ ಗೊತ್ತಿಲ್ಲ, ಆಯಿತಾ? ನಾನು ಅದು ತಗೋತೀನಿ ಇದು ತಗೊಳ್ತೀನಿ, ಅದ್ರ ಬಗ್ಗೆ ಯಾರ್ಯಾರು ಮಾತಾಡ್ತಾವ್ರೋ ಅಥವಾ ನಾನು ತಗೊಳತ್ತಾ ಇರೋದನ್ನ ನೋಡಿಕೊಂಡು ಮಾತಾಡ್ತಾವ್ರೋ ಏನೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ನಿಮ್ಮ ದುಡ್ಡಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಯಾವತ್ತೂ ಕೂಡ ತಲೆ ಬಾಗಿಸ್ಬಾರ್ದು, ಆಯಿತಾ? ಸೊ ಇವತ್ತು ನಾನು ನಿಮಗೆ ಓಪನ್ ಆಗಿ ನಾನು ಹೇಳೋದಾದರೆ, ನಾನು ಎಜುಕೇಷನಲ್ಲಿ ಒಂದು ಟೈಮಲ್ಲಿ ಬಿದ್ದವನು, ಆಯಿತಾ? ಕೆಳಗೆ ಬಿದ್ದವನು. P U C second P U C ಒಂದು ಸಬ್ಜೆಕ್ಟ್ ಹೋಲ್ಸ್ ಹೋಗಿಸ್ಕೊಂಡು ಒಂದು ಎರಡು ತಿಂಗಳು ಮನೇಲಿ ಕೂತಿರೋ ನಾನು, ಆಯಿತಾ? ನನಗೆ ಯಾವನಾದರೂ ಬುದ್ಧಿವಾದ ಹೇಳಕ್ಕೆ ಬಂತು ಅಂತಂದರೆ ನನ್ನ ಮಕ್ಕದ ಮೇಲೆ ಹೊಡಿತೀನಿ,
काफी अंदर से बोलता हूँ, जब भी मैं खड़ा सामने माइक के, ये बोले काफी बोलता हूँ। क्या करूँ लेके रखा घर पे तीन चार माइक में, ये बोले काफी बोलता हूँ। क्या करूँ इतनी सारी चीजें हुए लाइफ में, तो बोलना तो बनता है, बोलना तो बनता है।
ಆಯಿತಾ? ಯಾಕೆ ಅಂತಂದರೆ ಒಂದೇ ನಾನು ಹೇಳೋದು, ನಾನು ಎರಡು ತಿಂಗಳು ಮನೇಲಿದ್ದಾಗ ಗುರು ಏನು ಬೇಕು ಗುರು, ಹೆಂಗೆ ಗುರು, ಇದು ಮಾಡಿದ್ರೆ ಅದಾಗುತ್ತೆ, ಅದು ಮಾಡಿದ್ರೆ ಇದಾಗುತ್ತೆ ಅಂತ ನಾನು ಯಾವನೂ ಹೇಳಿಲ್ಲ ಬಂದು, ಆಯಿತಾ? ಯಾ ನನಗೆ ಯಾರು ಏನಂತಾರಲ್ಲ ಹತ್ರ ಇರ್ತಾರೆ ನೋಡಿ, ಅವರು ಬಂದು ನನಗೆ ಸಜೆಷನ್ಸ್ ಕೊಟ್ಟಿಲ್ಲ, ಆಯಿತಾ? ಇವತ್ತು ಅವ್ರು ನನ್ನ ಯಾರೂ ಕೇಳೋಂಗಿಲ್ಲ. ಅವತ್ತು ನಾನು ಕಷ್ಟಪಟ್ಟು ನಾನು ಮಾಡಬೇಕು ಅಂತ ನಾನು ಮಾಡಿದ್ದಕ್ಕೆ second P U C pass ಆಯಿತು, ಆಮೇಲೆ ಡಿಗ್ರಿ ಪಾಸ್ ಆಯಿತು, ಬಿ ಎಡ್ ಪಾಸ್ ಮಾಡಿಕೊಂಡೆ, ಈಗ ಎಮ್ ಎಸ್ ಸಿ ಮಾಡ್ತಾವನಿ. ಎಮ್ ಎಸ್ ಸಿ ಪಾಸ್ ಆಯ್ತದೋ ಫೇಲ್ ಆಯ್ತದೋ ನನಗೆ ಏನು ಮ್ಯಾಟ್ರೇ ಆಗಲ್ಲ, ಆಯಿತಾ? ಯಾಕೆ ಅಂತಂದರೆ ಸೊ ಒಂದು ಜಾಬ್ ತೊಗೊಂಡು ಏನು ಮಾಡಬೇಕು, ಒಂದು ಏನು ಒಂದು ರೆಸೊಲ್ಯೂಷನ್ ಇಟ್ಕೊಂಡಿರ್ತಾರೆ ಐಕ್ಳುಗಳು, ಹುಡುಗರುಗಳು ಅಥವಾ ಹುಡುಗಿರುಗಳು, ಅದನ್ನೆಲ್ಲ ನಾನು ಈ ವಯಸ್ಸಲ್ಲಿ ನಾನು ಮಾಡಿದ್ದೀನಿ, ಆಯಿತಾ? ನನಗನ್ಸೋ ಪ್ರಕಾರ ನಾನು ವೇಸ್ಟ್ ನನ್ನ ಮಗ ಅಂತ ನಾನು ಅನ್ಕೊಂಡಿದ್ದೆ ಒಂದು ಟೈಮಲ್ಲಿ, ಆಯಿತಾ? ನನಗೆ ಏನಕ್ಕೂ ಪ್ರಯೋಜನ ಇಲ್ಲ ಗುರು, ನಾನೆಲ್ಲ ಹಂಗೆ ಪೋಟ್ರೆ ಮಾಡ್ತಿದ್ದು, ಅರ್ಥ ಆಯ್ತಾ? ಸೊ ಎಕ್ಸಾಮಲ್ಲಿ ಫೇಲ್ ಆಗಿಬಿಟ್ರೆ ಇವನು ವೇಸ್ಟ್ ನನ್ನ ಮಗ ಅಂತ, ಆಯಿತಾ? ಈ ವೇಸ್ಟ್ ನನ್ನ ಮಗನೇ ಇವತ್ತು ಯಾರ್ಯಾರು ನನ್ಗಂದವರೆಲ್ಲ ಕೆಲಸ ಮಾಡ್ತಾವ್ರೆ ಆರಾಮಾಗಿ ಅವ್ರ ಲೈಫಲ್ಲಿ. ಅವ್ರು ನಿಜವಾಗ್ಲೂ ಒಳ್ಳೆ ನಿದ್ದೆ ಮಾಡ್ತಾವ್ರೋ ನನಗೆ ಗೊತ್ತಿಲ್ಲ, ಆರಾಮಾಗಿದ್ದಾರೆ ಏನೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಓಪನಾಗಿ ಹೇಳ್ತೀನಿ ನೋಡಿ, ನಾನು ತಗೊಂಡಿರುವಂಥ ಪ್ರಾಡಕ್ಟ್ಸ್ಗಳನ್ನ ಅವರು ಇದುವರೆಗೂ ತಗೊಂಡಿಲ್ಲ, ಆಯಿತಾ? ಅವ್ರಿಗೆ ಇಷ್ಟ ಇಲ್ವೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿಲ್ಲ ಅದೆಲ್ಲ. ಅವ್ರ ಹತ್ರ ಸಾಮರ್ಥ್ಯ ಇದೆಯೋ ನನಗೆ ಗೊತ್ತಿಲ್ಲ, ಅದು ನನಗೆ ಅವಶ್ಯಕತೆಯೂ ಇಲ್ಲ. ಬಟ್ ನಾನು ಅವ್ರಿಗಿಂತ ಏನು ಕೆಳಗಿಲ್ಲ ಇವಾಗ, ಆಯಿತಾ? ಅವರು ಈಗ ನನ್ನ ಪ್ಲೇಸಿಗೆ ಬರೋಕೆ ಅವ್ರು ಒದ್ದಾಡ್ತಾವ್ರೆ, ಆಯಿತಾ? ನಾನಿರೋ ಪ್ಲೇಸ್ಗೆ ನಂತರ ಅವರು ಮಾಡಬೇಕು ಅಂತ ಅನ್ಕೋತಾವ್ರೆ. ಇದು ನಾನು ಓಪನ್ ಆಗಿ ಹೇಳ್ತೀನಿ, ನಿಜ ಹೇಳ್ತೀನಿ, ನಾನು ಯಾರಿಗೂ ಎದುರು ಎದುರ್ಕೊಳ್ಳಲ್ಲ, ಆಯಿತಾ? ಸೊ ನನ್ನ ಅವತ್ತು ಯಾರು don't care ಅಂತ ಮಾಡಿದ್ರು, ಇವತ್ತು ನಾನು ಅವರು ಡೋಂಟ್ ಕೇರೇನೆ, ಆಯಿತಾ? ಇವತ್ತು ಓ ಬಾಸ್ ನಮಸ್ಕಾರ ಅಂತನ್ನಲ್ಲ, ಅವತ್ತಿದ್ದಂಗೆ ಇವತ್ತುವೆ, ಆಯಿತಾ? ಸೊ ಕೈ ಹಿಡಿದವ್ರು ಇವತ್ತು ನಾನು ನೆನ್ಸ್ಕೊತೀನಿ, ಇವತ್ತು ನಾನು ಅವ್ರ ಜೊತೆ ಟಚ್ಚಲ್ಲಿದ್ದೀನಿ. ಇವತ್ತು ಅವ್ರು ನನಗೆ ಸಿಕ್ಕಿದ್ರೆ ನಾನು ಒಂದು ರೂಪಾಯಿ ನೋಡಲ್ಲ ಅವ್ರನ್ನ. ಖರ್ಚು ಮಾಡಬೇಕು ಅನ್ಸ್ರೆ ಮಾಡ್ತೀನಿ. ಅದು ಅವರು ಆ ಪ್ಲೇಸ್ ನನಗೆ ಕೊಟ್ಟಿದ್ರೆ ಆ ಟೈಮಲ್ಲಿ ನಾನು ಕೆಳಗೆ ಬಿದ್ದಾಗ, ಆಯಿತಾ? ಸೊ ಇವತ್ತು ಹೇಳ್ತಾ ಇರ್ತಾರೆ ಕೆಲವರು, ವೀಡಿಯೋದಲ್ಲಿ ಹಂಗಾಡ್ತಾನೆ ಹಿಂಗಾಡ್ತಾನೆ ಗುರು. ಹೌದು ಆಡ್ತೀನಿ ಗುರು, ಆಯಿತಾ? ಏನೂ ಮಾಡಿದೆ ನಾನು ಏನು ಆಡ್ತಾಯಿಲ್ಲ. ಇವತ್ತು ನಾನು ಐಫೋನು ತಗೊಂಡಿದ್ದೀನಿ, ಆಯಿತಾ? ಮ್ಯಾಕ್ಬುಕ್ಕು ತಗೊಂಡಿವ್ನಿ, ಆ್ಯಪಲ್ದು ವಾಚ್ನು ತಗೊಂಡಿದ್ದೀನಿ, ಆ್ಯಪಲ್ ಪೆನ್ಸಿಲು ತಗೊಂಡಿದ್ದೀನಿ, ಐಪ್ಯಾಡು ತಗೊಂಡಿದ್ದೀನಿ, ಯಾವುದು ಬಿಟ್ಟಿಲ್ಲ ನಾನು, ಆಯಿತಾ? ಹಂಗನ್ಬಿಟ್ಟು ನಾನು ದುರಂಕಾರ ತೋರಿಸ್ತಾ ಇದ್ದೀನಿ ಅಂತಲ್ಲ ವೀಡಿಯೋದಲ್ಲಿ, ಆಯಿತಾ? ಅದನ್ನೆಲ್ಲ ಮಾಡೋಂಗಾಗಿದ್ದು ಯಾರಿಂದ? ನನ್ನ ಸಬ್ಸ್ಕ್ರೈಬರ್ಸಿಂದ. ನನ್ನನ್ನು ಕೈ ಹಿಡಿದವ್ರು ನನ್ನ ಸಬ್ಸ್ಕ್ರೈಬರ್ಸು, ನನಗೆ ಜಾಗ ಕೊಟ್ಟಿದ್ದಾರು ಯೂಟ್ಯೂಬು, ಆಯಿತಾ? ಅದೆಲ್ಲ ನನ್ನ ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ, ಆಯಿತಾ? ಇವ್ರುಗಳಿಗೆ ನನ್ನ ರೆಸ್ಪೆಕ್ಟ್ ಯಾವಾಗಲೂ ಇದ್ದೇ ಇರುತ್ತೆ, ಇವ್ರುಗಳಿಗೆ ನನ್ನ ಬೆಲೆ ಇದ್ದೇ ಇರುತ್ತೆ. ಕಾಲು ಎಳೆದವ್ರು ನನ್ನ ಬೆಲೆ ಯಾವತ್ತೂ ಕೊಡಲ್ಲ ಗಾಯ್ಸ್, ಯಾವುದೇ ಕಾರಣಕ್ಕೂ ಕೊಡಲ್ಲ. ಹೌದು, ರಿಯಲ್ ಲೈಫಲ್ಲಿ ತುಂಬ ಸಿಂಪಲ್ಲು ಹಂಬಲ್ಲು ನಿಜ, ಆದರೆ ಅಷ್ಟೇ ಕೋಪ ಅಷ್ಟೇ ಆ್ಯಟಿಟ್ಯೂಡು, ಯಾವನ್ನೂ ಕೇರ್ ಮಾಡಲ್ಲ ನಾನು.
काफी अंदर से बोलता हूँ जब भी मैं खड़ा सामने माइक के, ये बोले काफी बोलता हूँ, क्या करूँ लेके रखा घर पे तीन चार माइक में। ये बोले काफी बोलता हूँ, क्या करूँ इतनी सारी चीजें हुए लाइफ में। तो बोलना तो बनता है, बोलना तो बनता है, बोलना तो बनता है।
ಬೇಕಾದ್ರೆ ಕೆಲವು ಒಂದಿಬ್ರನ್ನ ಕೇಳಿ ನೋಡಿ ಇದನ್ನು, ಆಯಿತಾ? ನನ್ನ ಬಗ್ಗೆ ಒಂದಿಬ್ರು ಗುರು ಸೈಲೆಂಟ್ ಗುರು, ಅವ್ರು ಯಾರ ವಿಷಯಕ್ಕೆ ಹೋಗಲ್ಲ ಅಂತಂತಾರೆ. ಇನ್ನು ಕೆಲವರು ಎದುರಾಕೊಂಡಿರ್ತಾರೆ ನೋಡಿ ನನ್ನ, ಅವ್ರನ್ನ ಕೇಳಿ ನೋಡಿ ಸುಮ್ಮನೆ ನೀವು, ಅಯ್ಯೋ ಅವ್ನು ಹೆವಿ ಆ್ಯಟಿಟ್ಯೂಡ್ ಗುರು. ತೋರಿಸ್ತೀನಿ ಆ್ಯಟಿಟ್ಯೂಡು. ಯಾಕೆ ತೋರಿಸ್ತೀನಿ? ಅವ್ರು ಹಂಗೆ ಆಡಿದರೆ ನಾನು ತೋರಿಸ್ತೀನಿ. ಸುಮ್ಮ ಸುಮ್ಮನೆ ನಂಗೆ ತೋರ್ಸೋಕ್ಕೆ ನಂಗೆ ತಲೆಗೆಟ್ಟೈತಾ? ನನ್ನ ಇಮೇಜ್ ನಾನೇ ಹಾಳು ಮಾಡ್ಕೊಳ್ಳೋಕೆ ನನಗೇನು ತಲೆಕೆಟ್ಟೈತಾ? ಆಯಿತಾ? ಈಗ ಒಳ್ಳೆಯವನಾಗಿದ್ದರೆ ಎಲ್ಲರೂ ಖುಷಿ ಪಡ್ತಾರೆ, ಏಯ್ ವಾ ಸಿಂಪಲ್ ಹಂಬಲ್ ಮ್ಯಾನ್, ವೈ ಸೆಲ್ಯೂಟ್ ಬ್ರೋ ನಿಮಗೆ ಅಂತಂತಾರೆ, ಆಯಿತಾ? ಸೊ ಆ ಸೆಲ್ಯೂಟು ಯಾರು ನಮ್ಗೆ ಆ ಕಡೆಯಿಂದ ಕೊಡ್ತಾರೋ ಅವಾಗ ನಾವು ಈ ಕಡೆಯಿಂದ ಕೊಡ್ತೀವಿ. ಅವರೇ ಆ ಕಡೆಯಿಂದ ಕೊಡ್ತಾ ಇಲ್ಲ ಅಂತಂದರೆ ಅವ್ರು ಕಾಲು ತೋರಿಸಿದ್ರೆ ನಾವು ತೋರ್ಸೋದು ಬೇಡವಾ ಕಾಲು? ಸಿಂಪಲ್ ಗೈಸ್, ಆಯಿತಾ? ಸೊ ನಿಜವಾಗ್ಲೂ ಯೂಟ್ಯೂಬಿಂದ ಎಷ್ಟೊಂದು ಜನ ಜೀವನನ ಕಟ್ಕೊಂಡಿದ್ದಾರೆ, ಎಷ್ಟೊಂದು ಜನ ಯೂಟ್ಯೂಬಿಂದನೇ ಜೀವನ ಮಾಡ್ತಾ ಇದ್ದಾರೆ, ಆಯಿತಾ? ಡಿಸ್ರೆಸ್ಪೆಕ್ಟ್ ಮಾಡಬೇಡಿ ಯೂಟ್ಯೂಬ್ಗೆ, ಆಮೇಲೆ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಆಯಿತಾ? ಅವನು ಏನು ಮಾಡ್ತಾನೆ, ಅವನೇನು ದಬಾಕ್ತಾನೆ, ಯೂಟ್ಯೂಬಿಂದ ಎಷ್ಟು ವರ್ಷ ಇರ್ತಾನೆ, ಇರ್ತಾನೋ ಬಿಡ್ತಾನೋ ಹೋಯ್ತಾನೋ ನಂಗೆ ಗೊತ್ತಿಲ್ಲ ಅದೆಲ್ಲ. ನಾನು ಎಷ್ಟು ವರ್ಷ ಇರ್ತೀನೋ ಯೂಟ್ಯೂಬಲ್ಲಿ ಬಿಡ್ತೀನೋ ನಂಗೆ ಗೊತ್ತಿಲ್ಲ. ಬಟ್ ಅನ್ಕೊಂಡಿದ್ದನ್ನು ಮಾಡಿದ್ನ, ಸಿಲ್ವರ್ ಪ್ಲೇ ಬಟನ್ ನ್ಯಾತಾಕದ್ನ, ಮುಗೀತು ನನ್ನ ಕೆಲಸ. ಈಗ ನನಗೆ ಯಾ ನನಗೆ ಏನಾದರೂ ಆಗಲಿ, ನನಗೇನೇ ಪ್ರಾಬ್ಲಮ್ ಆದರೂ ಏನೇ ಆದರೂ ನಾನು ನಾನು ಪ್ರೂವ್ ಮಾಡಿಬಿಟ್ಟಿದ್ದೀನಿ ಗಾಯ್ಸ್, ನಾನು ಯೂಟ್ಯೂಬರ್ ಅಂತ ಪ್ರೂವ್ ಮಾಡಿದ್ದೀನಿ, ಇನ್ನು ಮುಗೀತು. ನೆಕ್ಸ್ಟ್ ಏನಾದರೂ ಆಗಲಿ ಇದು ನನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ, ಆಯಿತಾ? ಸೊ ಈ ಥರ ನೀವು ಮೈಂಡ್ಸೆಟ್ನ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ ಅಂತಂದರೆ ನೀವು ಯಾರು ಏನು ಹೇಳಿದ್ರು ಕೂಡ ತಲೆ ಕೆಡ್ಸ್ಕೊಳ್ಳಲ್ಲ, ಆಯಿತಾ? ನಿಜವಾಗ್ಲೂ ನೀವು ಯೂಟ್ಯೂಬಿಂದ ಜೀವನ ಮಾಡ್ಬೋದು ಗಾಯ್ಸ್. ನೀವು ನಂಬಲ್ಲ ಹಂಗೆ ಹೇಳಿದ್ರೆ, ಬ್ರೋ ಯಾಕೆ ಬ್ರೋ ಹಿಂಗೆ ಹೇಳ್ತೀರಾ, ಹಾಳು ಮಾಡ್ತೀರಾ, ಓದೋರ್ನ ಹಾಳು ಮಾಡ್ತೀರಾ. ಓದೋರ್ನು ಇದಕ್ಕೂ ಲಿಂಕೇ ಇಲ್ಲ ಗಾಯ್ಸ್, ಆಯಿತಾ? ತುಂಬ ಜನ ಹೇಳ್ತಾ ಇರ್ತಾರೆ ಯೂಟ್ಯೂಬ್ ಮಾಡಿದ್ರೆ ಓದೋದು ಹಾಳಾಗೋಯ್ತದೆ, ಯೂಟ್ಯೂಬ್ ಮಾಡೋರು ಓದೋದು ಹಾಳಾಗೋಯ್ತದೆ. ಎಲ್ಲ ಹಾಳಾಯ್ತದೆ, ಹೆಂಗೆ ಹಾಳಾಯ್ತದೆ, ಆಯಿತಾ? ಈಗ ನಾವು ಬಸ್ ಸ್ಟ್ಯಾಂಡಲ್ಲಿ ಎಷ್ಟೊತ್ತು ಜೀವನ ಕಳೀತಾ ಇರ್ತೀವಿ ಒಂದು ದಿನಕ್ಕೆ, ಅಲ್ಲೇ ಅರ್ಧ ಜೀವನ ಹೋಯ್ತಾ ಇರ್ತದೆ. ಕಾಲೇಜ್ಗೆ ಹೋಗೋಕೆ ಬರೋಕ್ಕೆ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ಬೇಕು, ಆಯಿತಾ? ಸುಮ್ಮನೆ ಅಂದಾಜಲ್ಲಿ ಹೇಳೋದಾದರೆ ಆ ಒಂದು ಗಂಟೆನ ನೀವು ಯೂಟ್ಯೂಬ್ ಟೈಮ್ ಸ್ಪೆಂಡ್ ಮಾಡಿ, ಸಿಂಪಲ್ಲು ಅಲ್ವಾ? ಅಲ್ಲೇನೋ ಒಂದು ಅರ್ಧ ಗಂಟೆ ತಿರುಗಾಡ್ತಾ ಇರೋದನ್ನ ಇಲ್ಲಿಗೆ ಸ್ಪೆಂಡ್ ಮಾಡಿದೆ ಅಷ್ಟೇ, ಸಿಂಪಲ್ಲು. ಅದೇನು ಮಾಡ್ತು, ನನ್ನ ಲೈಫನ್ನು ಚೇಂಜ್ ಮಾಡ್ತು ಅಷ್ಟೇ. ಅಥವಾ ಯಾರೋ ಅರ್ಧ ಗಂಟೆ ಯಾವುದೋ ಹುಡುಗಿಗೆ ಬೀಟ್ ಹಾಕೋಕೆ ಹೋಯ್ತಾ ಇದ್ದ, ಆ ಅರ್ಧ ಗಂಟೆ ನಾನು ಇಲ್ಲ ಹಾಕ್ತೆ, ನನ್ನ ಲೈಫ್ ಚೇಂಜ್ ಆಯಿತು ಅಷ್ಟೇ, ಸಿಂಪಲ್ಲು. ಯೂಟ್ಯೂಬಿಂದ ಹಾಳಾಗ್ಬಿಟ್ರು, ಯೂಟ್ಯೂಬಿಂದ ಓದ್ತಾ ಇಲ್ಲ, ಯೂಟ್ಯೂಬಿಂದ ಫೇಲ್ ಆಯ್ತವನೆ, ಇವೆಲ್ಲ ಸುಳ್ಳು ಗೈಸ್, ಆಯಿತಾ? ಹಂಗೆ ಮಾತಾಡೋರು ಮಾತಾಡ್ತಾ ಇದ್ದಾರೆ, ಇನ್ನೂ ಹಂಗೆ ಅವರೇ, ನಾನಂತೂ ಚೆನ್ನಾಗೇ ಇದ್ದೀನಿ. ಸೊ ಹಾಗಾಗಿ ಇಷ್ಟ ನಾನು ನಿಮ್ಗೆ ಹೇಳೋದು, ಯಾವುದಕ್ಕೂ ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾಡಿ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾಡ್ತಾಯಿರಿ, ಎಲ್ಲ ನೀವು ತಗೋಬೋದು, ಎಲ್ಲ ನೀವು ಮಾಡ್ಬೋದು. ನಾನಿವತ್ತು ಆ್ಯಪಲ್ ಅವ್ರದ್ದು ಎಲ್ಲ ತಗೊಬಿಟ್ಟಿದ್ದೀನಿ, ನಾನು ಏನು ಶ್ರೀಮಂತ ದೊಡ್ಡವನು ಹಂಗೆ ಹಿಂಗೆ ಅಂತಲ್ಲ, ಆಯಿತಾ? ಏನು ಇಲ್ದದೋ ಹಿಂಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಸೊ ಇನ್ನೂ ಮಾಡೋದು ತುಂಬ ಇದೆ ಗಾಯ್ಸ್, ಇದೇನು ದೊಡ್ಡದಲ್ಲ. ಇದು ನೋಡಿದವ್ರಿಗೂ ಹಂಗೆ ಅನ್ಸುತ್ತೆ, ಇವ್ನು ಏನೋ ಮಾಡ್ಬಿಟ್ಟಿನಿ ದಬಾಕ್ಬಿಟ್ಟಿದ್ದೀನಿ ಅಂತ ವೀಡಿಯೋ ಮಾಡ್ಕೊಂಡವನೇ ಅಂತ ಅನ್ ಅನ್ಕೋತಾರೆ, ಅನ್ಕೊಳ್ಳೋರು ಅನ್ಕೋತಾರೆ. ಬಟ್ ನನಗೆ ನನಗೆ ಏನು ಮಾಡಬೇಕು ಅನ್ನೋದು ನನಗೆ ಇನ್ನೂ ಮೈಂಡಲ್ಲಿ ಐತೆ, ಆಯಿತಾ? ಅದನ್ನು ನಾನು ಮಾಡ್ತೀನಿ. ಸೊ ನನಗೆ ತಾಳ್ಮೆ ಇದೆ, ಪೇಷನ್ಸ್ ಇದೆ, ಸೊ ಕಾಯ್ತೀನಿ ಅಷ್ಟೇ, ಸಿಂಪಲ್ಲು ಅಲ್ವಾ? ಸೊ ಹಾಗಾಗಿ ಯೂಟ್ಯೂಬ್ ನನ್ನ ಲೈಫನ್ನ ಚೇಂಜ್ ಮಾಡಿದೆ. ಯೂಟ್ಯೂಬ್ಗೆ ನನ್ನ ರೆಸ್ಪೆಕ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾವಾಗಲೂ ಕೂಡ thanks ಹೇಳ್ತೀನಿ. ಸೊ ಇವತ್ತುವರೆಗೂ ಇವತ್ತಿಗೂ ಸಪೋರ್ಟ್ ಮಾಡ್ತಾ ಇರೋರು thank you so much. ಇನ್ನು ಮುಂದೆ ಹಂಗೆ ಮಾಡ್ತಾರೆ ಗಾಯ್ಸ್, ಇನ್ನೂ ದೊಡ್ಡ ದೊಡ್ಡದಾಗಿ ಮಾಡೋಣ, ದೊಡ್ಡ ದೊಡ್ಡದಾಗಿ ಇರೋಣ. ಯಾರು ನಾವು ಯಾರು ಯಾರಿಗೂ ಕಮ್ಮಿ ಇಲ್ಲ ಅಂತ ನಾವು ತೋರಿಸೋಣ ಗೈಸ್ ಅಷ್ಟೇ, ಆಯಿತಾ? So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.